Hello friends, welcome to my YouTube channel. Video start ಆಗ್ತಿದ್ದಂಗೆ ಅರ್ಶಿನ ಕುಂಕುಮ ಬಳೆ ಎಲ್ಲ ತೋರಿಸ್ತಾ ಇದ್ದೀನಿ ಅಂತ ಸರ್ಪ್ರೈಸ್ ಆಗ್ತಾರೆ. ಎಸ್, ಇವತ್ತು ಪಾಪುಗೆ ತೊಟ್ಟಿಲು ಶಾಸ್ತ್ರ ಮಾಡುವಂಥ ಒಂದು ಫಂಕ್ಷನ್ ಇಟ್ಕೊಂಡಿದ್ದೀವಿ. ಪಾಪು ಹುಟ್ಟಿ ಇವತ್ತಿಗೆ ಫೈವ್ ಡೇಸ್ ಆಗ್ತಿದೆ. ಸೊ ಹಾಗಾಗಿ ಇದನ್ನು ಕೆಲವರು ಫೈವ್ ಡೇಸಿಗೆ ಮಾಡ್ತಾರೆ, ಕೆಲವರು ನೈನ್ ಡೇಸಿಗೆ ಮಾಡ್ತಾರೆ. ನಾವು ಇವಾಗ ಫಿಫ್ತ್ ಡೇಗೆ ಮಾಡ್ತಿದ್ದೀವಿ. ಆ್ಯಂಡ್ ಇದು ಒಂದು ನಾನ್ ವೆಜ್ ಫಂಕ್ಷನ್ ಆಗಿರೋದ್ರಿಂದ ಸಂಡೇ ಬಿದ್ದಿತ್ತು. ಸೊ ಹಾಗಾಗಿ ನಾವು ಇವತ್ತು ಫಿಫ್ತ್ ಡೇಗೆ ಮಾಡ್ತಾಯಿದ್ದೀವಿ. ಇಲ್ಲಿ ಪಾಪುಗೆ ಇವಾಗ ಮೊದಲನೇ ಸ್ನಾನ, ಮನೆಗೆ ಬಂದಾಗ ಇದು ಫಸ್ಟ್ ಸ್ನಾನ ಆಗಿರುತ್ತೆ. ಸೊ ನೀಟಾಗಿ ಸ್ನಾನ ಎಲ್ಲ ಮಾಡಿಸಿ ಇಲ್ಲಿ ಸಾಂಬ್ರಾಣಿ ಹೊಗೆ ಕೊಡ್ತಾಯಿದ್ದೀವಿ. ಸಾಂಬ್ರಾಣಿ ಹೊಗೆ ಕೊಡೋದ್ರಿಂದ ಪಾಪುಗೆ ಕೋಲ್ಡ್ ಆಗಲ್ಲ ಅನ್ನೋ ಒಂದು ಬಿಲೀವ್ ಇದೆ. ಸೊ ಹಾಗಾಗಿ ಈ ರೀತಿಯಾಗಿ ಚಿಕ್ಕ ಮಕ್ಕಳು ಬಂದಾಗ ಸೊ ಆಲ್ಮೋಸ್ಟ್ ಇನ್ನೂ ಒಂದು ತ್ರೀ ಮಂತ್ಸ್ ಈ ರೀತಿಯಾಗಿ ಪಾಪುಗೆ ಸ್ನಾನ ಮಾಡಿಸಿದಾಗ ಈ ರೀತಿಯಾಗಿ ಹೊಗೆ ಸಾಂಬ್ರಾಣಿ ಹೊಗೆ ಕೊಡುವಂಥ ಪದ್ಧತಿ ನಮ್ಮ ಮನೇಲಿ ಇದೆ. ಆ್ಯಂಡ್ ಈ ಟ್ರೆಡಿಷನ್ನು ಶಾಸ್ತ್ರ ಅಂತ ಬರೋ ವಿಷಯದಲ್ಲಿ ನಮ್ಮ ಮನೇಲಿ ಸ್ವಲ್ಪ ಓಲ್ಡ್ ಸ್ಕೂಲೇ, ನಮ್ಮ ಮಮ್ಮಿ ಸ್ವಲ್ಪ ಜಾಸ್ತಿನೇ ಮಾಡ್ತಾರೆ. ಹಾಗಾಗಿ ಆ್ಯಂಡ್ ನಾನು ಇದನ್ನು ನಿಮ್ಗೆ ಯಾರಿಗೂ ಫಾಲೋ ಮಾಡಿ ಅಂತ ಇನ್ಸ್ಟ್ರಕ್ಷನ್ ಕೊಡ್ತಾಯಿಲ್ಲ, ಅಥವಾ ನೀವು ಯಾರಾದ್ರು ಫಾಲೋ ಮಾಡಿ ಅಂತ ಕೂಡ ಹೇಳ್ತಾಯಿಲ್ಲ. ನಮ್ಮ ಮನೇಲಿ ಈ ರೀತಿಯಾಗಿ ಮಾಡ್ತೀವಿ ಅಂತ ಒಂದು ಸ್ಮಾಲ್ ಇನ್ಫಾರ್ಮೇಷನ್ ನಿಮಗೆ ಕೊಡ್ತಾಯಿದ್ದೀನಿ ಅಷ್ಟೇ. ಸೊ ಈಗ ಪಾಪುಗೆ ಸ್ನಾನ ಆಗಿದೆ, ನೀಟಾಗಿ ರೆಡಿ ಎಲ್ಲ ಮಾಡಿ ಅವಳನ್ನ ಈಗ ಮಲಗಿಸಿದ್ದೀವಿ. ಇನ್ನೇನು ಗೆಸ್ಟ್ ಎಲ್ಲ ಬರ್ತಾರೆ ಪಾಪುನ ನೋಡೋಕ್ಕೆ. ಅಷ್ಟರಲ್ಲಿ ಅಕ್ಕಂಗೂ ಕೂಡ ಸ್ನಾನ ಮಾಡಿಸ್ಬಿಡೋಣ ಅಂತ ಅಕ್ಕಂಗೆ ಸ್ನಾನ ಮಾಡಿಸ್ತಿದ್ದಾರೆ. ಅಕ್ಕಂಗೆ ಒಂದು ಫೈವ್ ಟೈಪ್ಸ್ ಆಫ್ ಲೀವ್ಸ್, ಯಾವುದ್ಯಾವುದೋ ಬೇವಿನ ಎಲೆ, ಮಾವಿನ ಎಲೆ, ಯಾವುದಾದ್ರು ಐದು ಥರದ್ದು ಎಲೆ ತರಿಸಿ ಅದರಲ್ಲಿ ಚೆನ್ನಾಗಿ ನೀರಲ್ಲಿ ಬೇಯಿಸಿ ಅದರಲ್ಲಿ ಸ್ನಾನ ಮಾಡಿಸಿರ್ತಾರೆ. ಆಗಿನ ಕಾಲದಲ್ಲಿ ಅದನ್ನೆಲ್ಲ ಯಾವುದಾದ್ರು ಯಾವುದು ಇನ್ಸೆಕ್ಟ್ಸ್ ಎಲ್ಲ ಬರಬಾರ್ದು ಅಂತ ಏನೋ ಮಾಡಿಸೋರು ಅಂತ ಬಿಲೀವ್ ಇದೆ. ಸೊ ಹಾಗಾಗಿ ಮ ಇವಾಗಲೂ ಅದನ್ನ ಫಾಲೋ ಮಾಡೋದ್ರಿಂದ ಮಮ್ಮಿ ಕೂಡ ಆ ಥರ ಸೊಪ್ಪನ್ನೆಲ್ಲ ತರಿಸಿ ಸ್ನಾನ ಮಾಡಿಸಿದ್ರೆ ಅಕ್ಕಂಗೆ. ಆ್ಯಂಡ್ ಅಕ್ಕಂಗೆ ಕೂಡ ಇವಾಗ ಸಾಂಬ್ರಾಣಿ ಹೊಗೆ ಕೊಡ್ತಾಯಿದ್ದೀವಿ, ಸೊ that ಅವಳಿಗೂ ಕೋಲ್ಡ್ ಆಗಬಾರ್ದು ಅಂತ. ಆ್ಯಂಡ್ ಕೆಲವರು ಈ ರೀತಿಯಾಗಿ ಸಾಂಬ್ರಾಣಿ ಹೊಗೆ ಮನೇಲಿ ಹಾಕೋದ್ರಿಂದ ಪಾಸಿಟಿವಿಟಿ ಇರುತ್ತೆ ಅನ್ನೋದು ಕೂಡ ಬಿಲೀವ್ ಮಾಡ್ತಾರೆ. ಇವತ್ತು ನಾವು ಸ್ಪೆಷಲಿ ಏನು ಇಂಪಾರ್ಟೆಂಟ್ ಏನು ಮಾಡ್ತೀವಿ ಅಂದರೆ, ಇದು ಪಾಪು ಬಂದಮೇಲೆ ಮನೇಲಿ ಮಾಡೋವಂಥ ಒಂದು ಮೊದಲನೇ ಫಂಕ್ಷನ್ ಆಗಿರುತ್ತೆ. ಪಾಪುನ ತೊಟ್ಲಲ್ಲಿ ಹಾಕಿ ಮನೆಗೆಲ್ಲ ಅಂದರೆ ಬಂದಿರೋ ರಿಲೇಟಿವ್ಸ್ಗೆಲ್ಲ ಸ್ವೀಟ್ ಹಂಚೋವಂಥದ್ದು. ಸೊ ಹಾಗಾಗಿ ಇದಕ್ಕೆ ನಾವು ಏನು ಮಾಡ್ತೀವಿ ಅಂದರೆ, ಇಲ್ಲಿ ಒಬ್ಬರು ದಾಸಪ್ಪ ಅಂತ ಇರ್ತಾರೆ, ಅವ್ರನ್ನ ಕೂಡ ಕರೆಸ್ತೀವಿ. ಕರೆಸಿ ಅವ್ರಿಗೆ ದಾನವನ್ನು ಮಾಡೋದು. ಸೊ ಮಗು ಹೆಸರಲ್ಲಿ ಅಕ್ಕಿ, ಬೇಳೆ, ತರಕಾರಿ ಎಲ್ಲ ಕೊಟ್ಟು ಅವ್ರ ಕೈಲಿ ಪೂಜೆ ಮಾಡಿಸಿ ಮಗುಗೆ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಿಸೋ ಒಂದು ಪದ್ಧತಿ ಕೂಡ ಇದೆ. ಸೊ ನೆಕ್ಸ್ಟ್ ಅದನ್ನ ಮಾಡಬೇಕು. ಈಗ ಹಾಗಾಗಿ ಮಗುಗೆ ಅಕ್ಕಂಗೆ ಫಸ್ಟ್ ಸ್ನಾನ ಮಾಡಿಸ್ಬಿಟ್ರೆ ನೆಕ್ಸ್ಟ್ ಕೆಲಸಗಳು ಈಸಿ ಅಂತ ಅದು ಮಾಡ್ತಾಯಿದ್ದೀನಿ. ಆ್ಯಂಡ್ ಇಲ್ಲಿ ಎಲ್ಲ ರಿಲೇಟಿವ್ಸು ಬಂದಿದ್ದರು, ಮಕ್ಕಳೆಲ್ಲ ಆಟ ಆಡ್ತಾಯಿದ್ದಾರೆ. ಮೀನ್ ವೈಲ್ ಇಲ್ಲಿ ಪೂಜಾರಿ ಬಂದು ರೆಡಿ ಮಾಡ್ಕೊತಿದ್ದಾರೆ. ಆ್ಯಂಡ್ ತೊಟ್ಲು ಶಾಸ್ತ್ರ ಇರೋದ್ರಿಂದ ತೊಟ್ಲು ಕೂಡ ರೆಡಿ ಮಾಡಬೇಕಿತ್ತು. ಇದು ಹೊಸ ತೊಟ್ಲು ಭಾವ ಮಾಡಿಸಿರೋದು. ಸೊ ಅದನ್ನು ಇವಾಗ ಡೆಕೋರೇಟ್ ಕೂಡ ಮಾಡಬೇಕು. ನೋಡಿ, ಡೆಕೋರೇಟ್ ಪ್ರೋಸೆಸ್ ಇವಾಗ ಸ್ಟಾರ್ಟ್ ಆಗಿದೆ. ತುಂಬ ದೊಡ್ಡದಿರೋದ್ರಿಂದ ಚೇರ್ ಹಾಕ್ಕೋಬೇಕಾಗಿತ್ತು, ಹಾಗಾಗಿ ಭಾವನೆ ಇಲ್ಲಿ ಮೇಲೆ ಹಾಕ್ಕೊಡ್ತಾ ಇದ್ದಾರೆ ಹೂವನ್ನೆಲ್ಲ. ನೋಡಿ, ಇದು ಭಾವ ರಿಲೇಟಿವ್ಸ್ ಎಲ್ಲ ಬಂದರು. ಇನ್ನೊಂದು ತುಂಬ ಇಂಪಾರ್ಟೆಂಟ್ ಅಂದರೆ, ಈ ದಿನ ಈ ರೀತಿಯಾಗಿ ನಾಮನ ಎಲ್ಲರೂ ಪ್ರತಿಯೊಂದು ಬಂದಿರೋರು ಎಲ್ಲರೂ ಹಾಕ್ಸ್ಕೋಬೇಕು. ಹಾಕ್ಸ್ಕೊಂಡ್ರೆ ಈ ಪೂಜೆಗೆ ಒಂದು ಪ್ರತಿಫಲ ಅನ್ನೋ ಬಿಲೀವ್ ಕೂಡ ಇದೆ. ಸೊ ಹಾಗಾಗಿ ಎಲ್ಲರೂ ಆ ರೆಡ್ ವೈಟ್ ನಾಮ ಕೂಡ ಹಾಕ್ಸ್ಕೊಂಡಿದ್ವಿ. ನೋಡಿ, ಈ ರೀತಿಯಾಗಿ ತೊಟ್ಲಿಗೆ ಡೆಕೋರೇಟ್ ಮಾಡಿದ್ದೀವಿ. ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ ಅಲ್ವಾ. ಸೊ ಈ ತೊಟ್ಲಲ್ಲಿ ಪಾಪು ಮಲಗುತ್ತಾ ಇಲ್ವಾ ಗೊತ್ತಿಲ್ಲ. ಸೊ ನೋಡೋಣ, ಅವಳು ಆ್ಯಕ್ಚುಲಿ ಬೆಡ್ಡಲ್ಲೇ ಮಲಗಿ ರೂಢಿಯಾಗಿದ್ದಾಳೆ. ಸೊ ನೋಡಬೇಕು. ಆ್ಯಂಡ್ ನೋಡಿ, ಈ ರೀತಿಯಾಗಿ ಪಿ ಪಿ ಊದಿ ಪೂಜೆನ ಶುರು ಮಾಡ್ತಾರೆ. ಈ ರೀತಿಯಿಂದ ಮಾಡೋದ್ರಿಂದ ಒಂಥರ ಪಾಸಿಟಿವ್ ಎನರ್ಜಿ ಮನೇಲಿ ಇರುತ್ತೆ ಅನ್ನೋದೊಂದು ಬಿಲೀವು.
ಸೊ ಇವಾಗ ಪೂಜೆನ ಪ್ರಾರಂಭ ಮಾಡಿದ್ದಾರೆ. ಆ್ಯಂಡ್ ಇದ್ರದ್ದು ಇನ್ನೊಂದು ರೀಸನ್ ಕೂಡ ಇದೆಯಂತೆ, ಲೈಕ್ ಕೇಳಿದ್ದು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಸೊ ಮಗುನ ಯಾರಾದರೂ ನೋಡೋರಿದ್ರೆ ಫಸ್ಟ್ ಟೈಮ್ ನೋಡೋರು ಅವ್ರನ್ನೆಲ್ಲ ಇಲ್ಲಿ ಕರೆದು ಮಗುನ ತೋರಿಸುವಂಥ ಒಂದು ಪದ್ಧತಿ ಕೂಡ ಇದೆ. ಆ್ಯಂಡ್ ಮಗುಗೆ ಯಾರಾದರೂ ಗಿಫ್ಟ್ ಕೊಡೋದಾದರೆ ಅಥವಾ ಅಕ್ಕಂಗೆ ಡ್ರೈ ಫ್ರೂಟ್ಸ್ ಆ ಥರದ್ದು ಕೊಡೋದಾದರೆ ಅದು ಗಿಫ್ಟಾಗಿ ಕೊಡುವಂಥ ಒಂದು ಪದ್ಧತಿ ಕೂಡ ಇವತ್ತಿನ ದಿನದಲ್ಲಿ ಮಾಡ್ತಾರೆ. ಆ್ಯಂಡ್ ಅತ್ತೆ ಮನೆ ಕಡೆ ಅಂದರೆ ಅಕ್ಕೋರ ಅತ್ತೆ ಮನೆಯಿಂದ ಕೆಲವೊಂದು ಸಾಮಾನುಗಳನ್ನ ಕೂಡ ತಂದು ಕೊಡೋದಾಗುತ್ತೆ. ಆ್ಯಂಡ್ ಮಗುಗೆ ದೃಷ್ಟಿ ತೆಗಿತಾ ಇದ್ದಾರೆ ಇವಾಗ. ಈ ಕೋಳಿಲಿ ದೃಷ್ಟಿ ತೆಗೆದು ಸೊ ಮಗುಗೇನೋ ಕೆಟ್ಟದಾಗದೇ ಇರಲಿ ಅಂತ ಕೋಳಿ ಕೊಯ್ದು ಹಬ್ಬದ ಅಡುಗೆ ಮಾಡಿ ಸೊ ಎಲ್ಲರಿಗೂ ತಿನ್ನಿಸೋದು. ಆ್ಯಂಡ್ ಇದು ನಾನ್ ವೆಜ್ ಹಬ್ಬದ ಊಟ. ಸೊ ಹಾಗಾಗಿ ಕೋಳಿ ಈ ಕೋಳಿ ಹಿಂಗೆ ಕುಯ್ದ್ರಲ್ವ, ಈ ಕೋಳಿನ ಅಕ್ಕಂಗೆ ಸಾಂಬಾರು ಮಾಡಿಕೊಡ್ತಾರೆ. ಇದೇ ಫಸ್ಟ್ ಅಕ್ಕಂಗೆ ನಾನ್ ವೆಜ್ ಕೊಡೋದು, ಅದಷ್ಟೇ ಕೊಡೋದು. ತಿರ್ಗಾ ಒಂದು ತಿಂಗಳು ಒಳಗೆ ನಾನ್ ವೆಜ್ ಕೊಡೋದಿಲ್ಲ. ಆ್ಯಂಡ್ ಇವಾಗ ಪೂಜೆ ಮುಗಿಸಾದ್ಮೇಲೆ ಮಗಿಂದು ತೊಟ್ಲು ಶಾಸ್ತ್ರ ಮಾಡ್ತಾಯಿದ್ದೀವಿ. ಆ್ಯಂಡ್ ತೊಟ್ಲು ಶಾಸ್ತ್ರದಲ್ಲಿ ಫಸ್ಟು ತೊಟ್ಲಲ್ಲಿ ಮಗುನ ಹಾಕೋಕ್ಕೆ ಮುಂಚೆ ಗುಂಡ್ಕಲ್ಲನ್ನ ಇಡ್ತಾರೆ. ಗುಂಡ್ಕಲ್ಲನ್ನ ಇಟ್ಬಿಟ್ಟು ಅದನ್ನು ಆಚೆ ತೆಗಿತಾರೆ. ಸೊ that ಏನಾದರೂ ಬ್ಯಾಡ್ ಥಿಂಗ್ಸ್ ಅಥವಾ ನೆಗೆಟಿವಿಟಿ ಏನಾದರೂ ಇದ್ದರೆ ಎಲ್ಲ ಗುಡ್ಲಲ್ಲಿ ವಾಪಸ್ ಹೋಗಲಿ, ಮಗುಗೆ ಯಾವುದೇ ಹಾರ್ಮ್ ಆಗದೇ ಇರಲಿ ಅನ್ನೋ ಒಂದು ಉದ್ದೇಶ. ಸೊ ನೋಡಿ ಇಲ್ಲಿ ಮಮ್ಮಿ, ಅಕ್ಕ ಮತ್ತು ಮಮತಕ್ಕೆಲ್ಲ ಸೇರಿಕೊಂಡು ಕಲ್ಲನ್ನ ಅದ್ರೊಳಗಡೆ ಇಟ್ಟು ಮಗು ಥರ ಆಚೆ ತೆಗಿತಾ ಇದ್ದಾರೆ. ನೆಕ್ಸ್ಟು ಇದಕ್ಕೆ ಇನ್ನೊಂದು ಸರಿ ಈಗ ಅದು ತೆಗೆದು ಆಚೆ ಇಟ್ಟು ಮಗುನ ಮಲಗಿಸೋದು. ಆ್ಯಂಡ್ ನಿಮ್ಮ ಕಡೆ ಯಾರಾದರೂ ಈ ರೀತಿ ರಿಚುವಲ್ಸ್ನ ಫಾಲೋ ಮಾಡಿದ್ರೆ definitely let me know in the comment section. ಅಥವಾ ನಿಮ್ಮ ಕಡೆ ಈ ರೀತಿ ಈ ರೀತಿಯಾಗಿ ಮಾಡ್ತೀರಾ, ಏನು ಮಾಡ್ತೀರಾ ಅನ್ನೋದನ್ನ ಸೊ ಕಮೆಂಟ್ ಸೆಕ್ಷನ್ ಆಗಿ ನೋಡೋಣ ನಿಮ್ಮ ಕಡೆ ಯಾವ್ಯಾವ ಟ್ರೆಡಿಷನ್ ಇದೆ ಅಂತ. It will be happy and ಗೊತ್ತಿಲ್ಲದಿರೋರು ಕೂಡ ಗೊತ್ತಾಗುತ್ತೆ ಅಂತ ಹೇಳ್ತಾ ಸೊ ಈಗ ಮುಂದುವರ್ಸೋಣ. ನೋಡಿ ಈಗ ಅಕ್ಕ ಅವರ ಅತ್ತೆ ಮತ್ತು ಅವರ ತಂಗಿ ಅಂದರೆ ಮಗುವಿನ ಅತ್ತೆ ಇಬ್ಬರು ಸೇರಿಕೊಂಡು ಮಗುನ ತೊಟ್ಲಿಗೆ ಹಾಕ್ತಾರೆ. ಈಗ ತೊಟ್ಲಿಗೆ ಹಾಕಿ ತೂಗಿ ಒಂದೆರಡು ಹಾಡು ಹೇಳ್ತಾರೆ, ಜೋಗುಳ ಆಡಿ ಪಾಪುನ ಎತ್ಕೊಳ್ಳೋವಂಥ ಒಂದು ಪದ್ಧತಿ ಇದು. ಆ್ಯಂಡ್ ಇನ್ನೊಂದು ವಿಶೇಷ ಅಂದರೆ ಇಲ್ಲಿ ಸ್ವೀಟಾಗಿ ಬೂಂದಿ, ಸಿಹಿ ಬೂಂದಿ ಮತ್ತು ಕಡಲೆ ಸಕ್ಕರೆ ಇದನ್ನೇ ಹಂಚೋದು. ನೀವೆಷ್ಟೇ ರಿಚ್ ಆಗಿದ್ರಿ, ಎಷ್ಟೇ ಪೂರ್ ಆಗಿದ್ರು ಇದನ್ನೇ ಪ್ರಸಾದ ಆಗಿ ಹಂಚಬೇಕು ಅನ್ನೋ ರಿಚುವಲ್ಸ್ ಕೂಡ ಚೆನ್ನಾಗಿದೆ. ಸೊ ಹಾಗಾಗಿ ನಾನು ಆವಾಗಲೇ ಸ್ನಾನ ಮಾಡಿದ ತಕ್ಷಣ ಪಾಪಕ್ಕೆ ಸ್ನಾನ ಮಾಡಿದ ತಕ್ಷಣ ಕಡಲೆ ಸಕ್ಕರೆ ಹಂಚಿದ್ದೆ. ಇವಾಗ ಪೂಜಾರು ಪೂಜೆ ಎಲ್ಲ ಮುಗಿಸಾದ್ಮೇಲೆ ಎಲ್ಲರಿಗೂ ಬೂಂದಿ ಹಂಚಿದ್ರು. ಆ್ಯಂಡ್ ಇವಾಗ ಲಾಸ್ಟಿಗೆ ಅಕ್ಕ ಭಾವ ಆದಿ ಮೂರು ಜನ ಸೇರಿಕೊಂಡು ಮಗುನ ತೊಟ್ಲಿಗೆ ಹಾಕಿ ಒಂದ್ಸರಿ ತೂಗಬೇಕು ಅಂತ ಹೇಳಿದ್ರು. ಹಾಗಾಗಿ ಅಕ್ಕ ಭಾವ ಆದಿ ಈಗ ಚಿಕ್ಕ ಪಾಪನ ತೊಟ್ಲಲ್ಲಿ ಹಾಕಿ ಒಂದ್ಸರಿ ತೂಗ್ತಾರೆ. ಸೊ ಅಲ್ಲಿಗೆ ಇವತ್ತಿನ ಈ ತೊಟ್ಟಿಲು ಶಾಸ್ತ್ರ ಮುಗಿಯುತ್ತೆ. ಆ್ಯಂಡ್ ಎಲ್ಲರೂ ಫುಲ್ ಸ್ಯಾಟಿಸ್ಫೈಗೆ ಊಟ ಮಾಡಿಕೊಂಡು ಹೋದರೆ ಸೊ ಮಗುಗೆ ಆಶೀರ್ವಾದ ಸಿಕ್ತು ಅನ್ನೋ ಒಂದು ಬಿಲೀವ್. ಸೊ ಬನ್ನಿ ಇವಾಗ ಫುಡ್ ಕಡೆ ಹೋಗೋಣ, ಏನಿತ್ತು ಏನು ಎಲ್ಲ ಡೀಟೇಲ್ಸ್ ಅಡುಗೆ ಮನೇಲಿ ತೋರಿಸ್ತೀನಿ. ಓಕೆ, ಸೊ ನೋಡಿ, ಫಸ್ಟ್ ಪಂಕ್ತಿಲೇ ಮಕ್ಕಳನ್ನೆಲ್ಲ ಕೂರಿಸಿದ್ವಿ. ಆ್ಯಂಡ್ ಇದೆಲ್ಲ ಅಕ್ಕೋರ್ ಫ್ಯಾಮಿಲಿ ಕೂತ್ಕೊಂಡಿದ್ರು. ಸೊ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ವೆಂಕತೆ ಏನು ಮಾಡ್ತಿದ್ದೆ ವೆಂಕತೆ?
ಕಬಾಬ್ ಮಾಡ್ತಿದ್ದೀನಪ್ಪ ಬೆಳಗ್ಗೆ.
ನೋಡಿ, ಬೆಳಿಗ್ಗೆ ಬಂದಿದ್ದು, ಇನ್ನೂ ಕೆಲಸ ಮಾಡ್ತಾನೆ ಇದೆ. ಕಬಾಬ್ ಮಾಡ್ತಿದ್ದೆ ಇವಾಗ.
ಟೇಸ್ಟ್ ಹೆಂಗೈತೆ ನೋಡು.
ಟೇಸ್ಟು ಒಂದ್ಸರಿ ಬಂದ್ಬಿಡ್ತೀನಿ ವಿಡಿಯೋ ಮಾಡ್ಕೊಂಡು ಎಲ್ಲರದು. ಕಬಾಬ್ ಇವಾಗ ರೆಡಿಯಾಗಿದೆ. ಅಲ್ಲಿ ಮಕ್ಳು ತಿಂತಾರೆ, ಕೇಳ್ಕೊಂಡ್ಬಿಡ್ತೀನಿ ಎಲ್ಲರೂ.
ನನ್ನ ಮಗಳದಿಡಿ.
ಹ್ಞೂ ದಿಸ್ ಇವಳು ವೆಂಕಟೆ ಮಗಳು ನೋಡ್ಬಿಡಿ.
ನನ್ನ ಮಗಳು.
ಸೊ ಚಿಕನ್ ಮಟನ್ ಎಲ್ಲ ಪ್ರಿಪೇರ್ ಆಗಿತ್ತು, ಎಲ್ಲರೂ ತಿಂದು ಖುಷಿಯಾಗಿ ಹೋದರು. ಆ್ಯಂಡ್ ಇವತ್ತಿನ ಈ ಒಂದು ಪುಟಾಣಿ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. See you all in my next video. Until then, take care, tata, bye.